ನಮಸ್ಕಾರ ಎಲ್ರಿಗೂ. ನಾನು ಇವತ್ತೊಂದು ಅಪ್ಡೇಟ್ ತಂದಿದ್ದೀನಿ. ಅದೇನೆಂದರೆ, ನಮ್ಮ ಕರ್ನಾಟಕ ಸರ್ಕಾರ annabhagya ಸ್ಕೀಮ್ ಅಡಿಯಲ್ಲಿ ಇಂದಿರಾ ಆಹಾರ ಕಿಟ್ ಅಂತ ಒಂದು ಹೊಸ ಯೋಜನೆಯನ್ನು ತರ್ತಾ ಇದೆ. ಇದು BPL ಮತ್ತು ಅಂತ್ಯೋದಯ ಕಾರ್ಡ್ ಇರೋಕೆ ಮಾತ್ರ ಅಪ್ಲೈ ಆಗುತ್ತೆ. ಅದೇನೆಂದರೆ, ಕುಟುಂಬದ ಸದಸ್ಯರಿಗೆ ತಲಾ 5 kg ಅಕ್ಕಿ ಮತ್ತು ಒಂದು ಕುಟುಂಬಕ್ಕೆ ಒಂದು ಆಹಾರ ಕಿಟ್ಟು ಕೊಡ್ತಾ ಇದ್ದಾರೆ. ಮೊದಲೆಲ್ಲ 10 kg ಕೊಡ್ತಾ ಇದ್ರಲ್ವಾ ಅಕ್ಕಿ, ಇವಾಗ 5 kg ಅಕ್ಕಿ ಮತ್ತು ಒಂದು ಆಹಾರ ಕಿಟ್ ಅಂತ ಕೊಡುವಂಥ ಯೋಚನೆ ಮಾಡಿದ್ದಾರೆ. ಸೊ ಅದೇನಂತಂದರೆ, ಅದರಲ್ಲಿ ಏನಿರುತ್ತೆ ಅಂದರೆ, ತೊಗರಿ ಬೇಳೆ ಇರುತ್ತೆ 1 kg, ಹೆಸರು ಕಾಳು 1 kg ಇರುತ್ತೆ, ಅಡುಗೆ ಎಣ್ಣೆ 1 ಲೀಟರ್ ಇರುತ್ತೆ, ಸಕ್ಕರೆ 1 kg ಇರುತ್ತೆ, ಉಪ್ಪು 1 kg ಇರುತ್ತೆ. ತಲಾ 5 kg ಜೊತೆ, 5 kg ಅಕ್ಕಿ ಜೊತೆ ಇಷ್ಟೆಲ್ಲ ಐಟಮ್ಗಳಿರುತ್ತೆ. ಈ ಹಿಂದೆ 10 kg ಅಕ್ಕಿ ಘೋಷಿಸಿತ್ತು, ಆದರೆ 10 kg ಅಕ್ಕಿ ಕೊಡೋಕ್ಕಾಗಲಿಲ್ಲ. ಅದಕ್ಕೆ 5 kg ಅಕ್ಕಿ ಕೊಟ್ಟು ಇನ್ನು 5 kgಗೆ ದುಡ್ಡು ಹಾಕ್ತಾಯಿದ್ರು. ಸೊ ಇದಾದ ಮೇಲೆ ಈ ಒಂದು ಯೋಚನೆಯನ್ನು ಮಾಡಿ ಸರ್ಕಾರ ಮೋಸ್ಟ್ಲಿ ಸಂಪುಟ ಅನುಮೋದನೆ ಆಗಿದೆ ಅಂತ ಕಾಣಿಸುತ್ತೆ. ಬಟ್ ಇದು ಎಷ್ಟು ಮಟ್ಟಿಗೆ ಇಂಪ್ಲಿಮೆಂಟ್ ಆಗುತ್ತೆ ಅನ್ನೋದು ಒಂದು ಪ್ರಶ್ನೆ ಆಗಿದೆ. ಕಾದ್ ನೋಡ್ಬೇಕು. Thank you so much.